ಇರುತ್ತೆ, ಅದರಿಂದ ಅವ್ರು ಮುಕ್ತಿಯನ್ನು ಕೊಡ್ತಾರೆ. ಆದ್ರೆ ವಕೀಲ ವೃತ್ತಿ ಹೇಗೆ ಅಂತಂದ್ರೆ, ಅವ್ರು ಮಾನಸಿಕವಾಗಿ ತೊಳಲಾಡ್ತಾ ಇರೋರಿಗೆ ಅವ್ರದ್ದು ಒಂದು ಆಸ್ತಿ ವಿಚಾರವಾಗೋ ಮತ್ತೊಂದು ಅಥವಾ ಅನ್ಯಾಯ ಆಗಿರುತ್ತೋ, ಸುಮ್ಮನೆ ಕೋರ್ಟಿಗೆ ಹತ್ಸೋದು, ದ್ವೇಷದಿಂದನೋ ಈರ್ಷೆಯಿಂದನೋ ಅವರು ತುಂಬಾ ಟಾರ್ಚರ್ ಕೊಡ್ತಾ ಇರುವಂತ ಕ್ಲೈಂಟ್ಸ್ಗಳು ನಿಮ್ಮ ಮುಂದೆ ಬರ್ತಿರ್ತಾರೆ. ಅನ್ಯಾಯ ಅಂದ್ರೆ ಅದು ಬೇಸತ್ಬಿಟ್ಟು ನಿಮ್ಮ ಮುಂದೆ ಬರ್ತಾ ಇರ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ ಅನ್ಕೋ, ನೀವೆಲ್ಲ ನಿಮ್ ಭಕ್ತರು ಅಂದ್ರೆ ಕ್ಲೈಂಟ್ಸ್ ಅಂತ. ಅದೇ ರೀತಿಯಾಗಿ ಅವ್ರಿಗೆ ಯಾವಾಗ್ಲೂ ಸಾಹೇಬ್ರೆ ಅಥವಾ ನಿಮ್ಮನ್ನ ದೇವರ ರೂಪದಲ್ಲೇ, ಭಗವಂತನ ರೂಪದಲ್ಲೇ ಅವರು ನಿಮ್ಮನ್ನೆಲ್ಲ ನೋಡ್ತಾ ಇರ್ತಾರೆ. ಯಾಕಂದ್ರೆ ನೀವು ಅಂತಹ ಒಂದು ಸೇವೆಯನ್ನು ಅವರಿಗೆ ನೀಡ್ತಾ ಇರ್ತೀರ. ಅದರಿಂದ ಅವ್ರನ್ನ ಅಂದ್ರೆ ಹೇಗೆ ಫಿಸಿಕಲ್ ಆಗಿ ಅವರು ಹೊರಗಡೆ ತರದ ಡಾಕ್ಟರ್ಸ್, ನೀವು ಮಾನಸಿಕವಾದಂತಹ ಒಂದು ನೋವಿನಿಂದ ನೀವು ಅವರನ್ನ ನಿಜವಾಗ್ಲೂ ಯಾವಾಗ ಅನ್ಯಾಯ ಆದ್ರೂ ನ್ಯಾಯ ಸಿಗುತ್ತೆ, ಅದು ನಿಜವಾದಂತಹ ಒಂದು ಸಮಾಧಾನ, ಸ್ಯಾಟಿಸ್ಫ್ಯಾಕ್ಷನ್ ಅವಾಗ ಅವ್ರಿಗೆ ಸಿಗುತ್ತೆ ಅಂತ ಒಂದು ಉನ್ನತವಾದಂತಹ ಪ್ರೊಫೆಷನ್ ಮಾಡ್ತಾ ಇದ್ದಾರೆ. ಈ ಒಂದು ಪ್ರೊಫೆಷನ್ ಚಾಯ್ಸ್ ಮಾಡ್ಕೊಳ್ಳೋದಕ್ಕೆ ಎಲ್ಲರಿಗೂ ಕೂಡ ಮೊದಲನೇದಾಗಿ ನಾನು ಕಂಗ್ರ್ಯಾಚುಲೇಷನ್ಸ್ ಅಂತ ತಿಳಿಸ್ತೇನೆ. ಹಾಗೆ ಇವತ್ತು ನಾವು ನೋಡ್ತಾ ಇದೀವಿ, ಇಲ್ಲೆಲ್ಲ ಸಾಧಕರಿದ್ದಾರೆ, ಎಷ್ಟೆಲ್ಲ ಸೀನಿಯರ್ ಅಡ್ವೊಕೇಟ್ಸ್ ಅಂತ ಅನ್ಕೊಂಡು ಒಂದು ಊರಲ್ಲಿ ರೆಕಗ್ನೈಸ್ ಆಗಿದ್ದಾರೆ. ಇವತ್ತವರು ಕೂತಿರ್ಬೋದು, ಆದ್ರೆ ಅವರು ನಡೆದು ಬಂದಂತಹ ಒಂದು ದಾರಿ ತುಂಬಾ ಒಂದು ಕಷ್ಟಕರವಾದಂತಹದ್ದು ಇರುತ್ತೆ. ಸುಲಭ ಅಲ್ಲ ವಕೀಲಿಕೆ ಅಂತಂದ್ರೆ. ಅಷ್ಟು ಸುಲಭವಾಗಿ ಒಂದು ಏರಿ ಬರುವಂಥದ್ದು ಅಷ್ಟು ಸುಲಭವಾಗಿರೋದಿಲ್ಲ. ನಾನು ಯಾವತ್ತೂ ವಕೀಲಿಕೆಯನ್ನು ಮಾಡಲಿಲ್ಲ. ಆದ್ರೆ ನನ್ನ ತಂದೆ, ನಮ್ಮಮ್ಮ ಹೇಳ್ತಾ ಇರ್ತಾರೆ, ಹೇಗೆ ಒಂದು ಕಷ್ಟ ಪಡ್ತಾ ಇದ್ರು ಅವರು ವಕೀಲರಿದ್ದಾಗ ಅಂತ. ಯಾಕಂದ್ರೆ ಒಂದು ವಕೀಲ ಆಗ್ಬೇಕು ಅಂತಂದ್ರೆ ಒಂದು ಮಿನಿಮಮ್ ಒಂದು 5ರಿಂದ 6 ವರ್ಷ ಅವರು ಏನು ದುಡ್ಡು ಏನು ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ, ಅದು ಒಂದು ಕಾಂಪಿಟೇಷನ್ ಇರುತ್ತೆ ವಕೀಲಿಕೆಯಲ್ಲಿ. ಮತ್ತೆ ರೆಕಗ್ನಿಷನ್ ತಗೊಳ್ಬೇಕು ಅಂತಂದ್ರೆ ಅಷ್ಟು ಸುಲಭವಾಗಿರೋದಿಲ್ಲ. ಈಗಲೂ ಕೇಳ್ತೀನಿ ನಾನು ಕೆಲವೊಂದು ಜೂನಿಯರ್ಸ್ ಹತ್ರ, ನಾನು ಫ್ರೆಂಡ್ಸ್ ಹತ್ರ ಕೇಳಿದಾಗ, ಅವ್ರಿಗೆ ದಿನಕ್ಕೆ 100 ರೂಪಾಯಿ ಕೂಡ ಸಂಪಾದನೆ ಮಾಡೋದು ತುಂಬಾ ಕಷ್ಟ ಇರುತ್ತೆ ಇನಿಷಿಯಲ್ ಡೇಸ್ ಅಲ್ಲಿ. ಅಂತದ್ ಏನೂ ಇಲ್ಲದೆ ನೀವು ಈ ಕಡೆ ಒಂದು ವಯಸ್ಸಾಗಿರುತ್ತೆ, LLB ಮುಗಿಸ್ತೀರಾ, ಪ್ರೊಫೆಷನ್ಗೆ ಬಂದಾದ್ಮೇಲೆ ಅಷ್ಟರೊಳಗೆ ಮದ್ವೆ ಆಯ್ತು, ಮಕ್ಳಾಯ್ತು ಅಂತಂದ್ರೆ ಒಂದು ಫ್ಯಾಮಿಲಿ ನಡೆಸೋ ಒಂದು ಜವಾಬ್ದಾರಿ ಬೆನ್ನ ಮೇಲೆ ಇರುತ್ತೆ. ಅದೇ ರೀತಿಯಾಗಿ ಸಂಪಾದನೆ ಮಾಡುವಂತದ್ದೊಂದು ಚಿಂತೆನೂ ಕೂಡ ತಲೆಯಲ್ಲಿ ಇರುತ್ತೆ. ಅಂತಹದ್ದೆಲ್ಲದನ್ನು ಇಟ್ಕೊಂಡು ಸ್ವಾಭಿಮಾನವಾಗಿ ಬದುಕ್ಬಿಟ್ಟು ಆಮೇಲೆ ಓದೋದು ಕೂಡ. ವಕೀಲಿಕೆ ಅಂತಂದ್ರೆ ಯಾವಾಗ್ಲೂ ಒಂದು ಸ್ಟೂಡೆಂಟ್ ಇದ್ದಾಗೆ ಅಂತ ಅನ್ಕೊಂಡು ಹೇಳ್ತಾರೆ. ಓದೋದಕ್ಕೆ ಎಂಡೇ ಇಲ್ಲ, ಇವ್ರು ಇನ್ನೂ ಕೂಡ ಓದ್ತಿರ್ತಾರೆ. ಯಾಕಂತಂದ್ರೆ ಅದಕ್ಕೆ ಎಂಡೇ ಇಲ್ಲ. ದಿನ ಹೊಸ ಹೊಸ ಕಾನೂನುಗಳು ಬರ್ತಾ ಇರುತ್ತೆ, ಹೊಸ ಹೊಸ ಒಂದು ಡಿಸಿಷನ್ಸ್ ಕೂಡ ಸುಪ್ರೀಂ ಕೋರ್ಟ್ ಇಂದ, ಹೈಕೋರ್ಟ್ ಇಂದ ಬರ್ತಾ ಇರುತ್ತೆ. ಅದೆಲ್ಲದೂ ಓದ್ಬಿಟ್ಟು ಅವ್ರು ಅಪ್ಡೇಟ್ ಆಗ್ತಾ ಇರ್ಬೇಕಾಗುತ್ತೆ. ಅಷ್ಟೆಲ್ಲ ಓದ್ಬಿಟ್ಟು ಅವರು ಶಕ್ತಿನೇ ಏನು ಅಂತಂದ್ರೆ ಜ್ಞಾನ, ನಾಲೆಜ್ is power ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಅವರು ಯಾವಾಗ ಅಷ್ಟೆಲ್ಲ ಕಷ್ಟ ಇದ್ರು ಕೂಡ ಯಾವಾಗ ಅವರು ಚೆನ್ನಾಗಿ ಓದ್ಬಿಟ್ಟು ಆ ಒಂದು ಧೈರ್ಯದಿಂದ ಬಂದು ಮುಂದೆ ನಿಂತ್ಬಿಟ್ಟು ಯಾವಾಗ ಒಂದು ಹೆಸರು ಮಾಡ್ತಾರೆ, ಒಂದು ಕೇಸನ್ನ ವಿನ್ ಆಗಿ, ಅವಾಗ ಅವ್ರ ಹೆಸರು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಅವರು ಕ್ಲೈಂಟ್ಸ್ ಎಲ್ಲ ಹುಡ್ಕೊಂಡು ಬರ್ತಾರೆ, ಈ ಕೇಸನ್ನ ಅವ್ರು ವಿನ್ ಆದ್ರು ಅಂತ.
ನಾವ್ ಅಂತೀವಿ, ಈಗ ವಕೀಲರೆಲ್ಲ ಅಷ್ಟೆಲ್ಲ ಶ್ರಮ ಹಾಕಿರ್ತಾರೆ. ಈಗ ನೋಡಿ, ಸುಪ್ರೀಂ ಕೋರ್ಟ್ ಅಲ್ಲಿ ಎಲ್ಲಾದ್ರೂ ಯಾವ ಜಡ್ಜ್ ಮಾಡಿದ್ರು ಜಡ್ಜ್ಮೆಂಟ್ ಅಂತ ಬರುತ್ತೆ. ಚೀಫ್ ಜಸ್ಟಿಸ್, ಮುಂಚೆ ಇದ್ದ ಚೀಫ್ ಜಸ್ಟಿಸ್ ಚಂದ್ರಚೂಡ್ ಅಂತ ಇದ್ರು, ಅವರು ಒಂದು ಸ್ಪೀಚಲ್ಲಿ ಹೇಳ್ತಾ ಇದ್ರು. ಅವರು ಫಸ್ಟ್ ಒಂದು ಆರ್ಗ್ಯುಮೆಂಟ್ಸ್ ಮಾಡಿದಾಗ ಅದು ತುಂಬಾ ಚೆನ್ನಾಗಿ ಆರ್ಗ್ಯುಮೆಂಟ್ಸ್ ಮಾಡಿದ್ರು ಅಂತ ಅದು ಕೋರ್ಟ್ ಇದು ರಿಪೋರ್ಟ್ ಆಯ್ತು. ಅಂದ್ರೆ ಎಲ್ಲಾ ಕಡೆನೂ ಅದ್ರದ್ದು ಹರ್ಟ್, ಅದು ಈ ಒಂದು ಒಳ್ಳೆ ಡಿಸಿಷನ್ ಅಂತ ಅನ್ಕೊಂಡ್ಬಿಟ್ಟು. ಅದ್ರಲ್ಲಿ ಕೊನೆಗೆ ಹೆಸರು ಏನ್ ಬಂದಿದ್ದು ಅಂತಂದ್ರೆ, ಒಂದು ಒಳ್ಳೆ ನ್ಯಾಯಾಧೀಶರು ಒಂದು ಒಳ್ಳೆ ಜಡ್ಜ್ಮೆಂಟ್ ಅನ್ನ ಕೊಟ್ರು ಅಂತ. ಆದ್ರೆ ಅದ್ರ ಹಿಂದೆ ಇರೋ ಶ್ರಮ ಯಾರ್ದಿರುತ್ತೆ? ವಕೀಲರದಿರುತ್ತೆ. ಸೊ ಹಾಗಾಗಿ ನಾನು ಮುಂಚೆ ನನ್ಗೊಂದು ಆಸೆ ಇತ್ತು, ನಾನು ಯಾವತ್ತೂ ವಕೀಲ ಮಾತ್ರ ಆಗ್ಬಾರ್ದು, ಡೈರೆಕ್ಟ್ ಜಡ್ಜ್ ಆಗ್ಬೇಕು ಅಂತ ಅನ್ಕೊಂಡು. ಯಾಕೆಂದ್ರೆ ವಕೀಲರು ಏನು ಅಂತಂದ್ರೆ ಸತ್ಯ ಇದು ಸುಳ್ಳು ಮಾಡ್ತಾರೆ, ಸುಳ್ಳು ಇದು ಸತ್ಯ ಮಾಡ್ತಾರೆ ಅಂತ ಜನರಲ್ ಆಗಿ ಎಲ್ಲರಿಗೂ ಇರುವಂತಹ ಒಂದು ಪರ್ಸೆಪ್ಷನ್ಸ್ ಸಮಾಜ. ಅದೇ ನಾನು LLB ಮಾಡಿದ್ರು ಕೂಡ ನನ್ನ ತಲೆಯಲ್ಲೂ ಅದೇ ಇತ್ತು, ನಾದ್ರೂ ಜಡ್ಜ್ ಆಗ್ಬೇಕು, ವಕೀಲ್ ಮಾತ್ರ ಒಂದಿನ ಆಗ್ಬಾರ್ದು ಅಂತ ಒಂದು ಈ ತರ ಒಂದು ಮನಸ್ಥಿತಿಲಿ ಇದ್ದೆ. ಯಾವಾಗ ಜಡ್ಜ್ ಆದೆ, ಆಯ್ತು, ಎಲ್ಲ ಆಯ್ತು. ಈಗ ನನ್ನ ತಮ್ಮ ಕೂಡ ವಕೀಲಿಕೆ ಮಾಡ್ತಾ ಇದ್ದಾನೆ. ಅವ್ನು ನೋಡಿದಾಗ ಅನ್ಸುತ್ತೆ, ನಾನು ವಕೀಲ ಆಗಿದ್ರೆ ಎಷ್ಟು ಚೆನ್ನಾಗಿರೋದು ಏನೋ ಅಂತ ಅನ್ಕೊಂಡು. ಯಾಕಂತಂದ್ರೆ ನೂರಾರು ಪ್ರಾಬ್ಲಮ್ಸ್ ಅವ್ರ ಹತ್ರ ಹೋಗುತ್ತೆ. ನಾನ್ ಜಡ್ಜ್ ಆಗ್ಬಿಟ್ಟು ನಾನು ಏನು ಮಾತಾಡಕ್ಕಾಗಲ್ಲ. ನೀವಿಲ್ಲಿ ನಾನು ಸ್ಟೇಜ್ ಮೇಲೆ ಕೂತ್ಕೊಂಡು ಮಾತಾಡ್ಬೋದು, ನಾವು ಊರಲ್ಲಿ ಒಬ್ಬರ ಜೊತೆಗೆ ಮಾತಾಡಕ್ಕಾಗೋದಿಲ್ಲ. ಅವ್ರದ್ದು ಏನೇ ಸಂಕಟ ಇರುತ್ತೆ, ಕೋರ್ಟಿಗೆ ಬಂದಾಗಷ್ಟೇ ನಾವೆಲ್ಲೋ ಒಳಗಡೆ ಕೂತಿರ್ತೀವಿ, ನಮ್ಮ ಮುಂದೆ ಬಂದಾಗಷ್ಟೇ ಹೊರಗಡೆ ಏನಾಗ್ತದೆ, ಸಮಾಜದಲ್ಲಿ ಏನಾಗ್ತದೆ ಅನ್ನೋದು ಗೊತ್ತಾಗುತ್ತೆ ಹೊರತಾಗಿ ಸಮಾಜದಲ್ಲಿ ನಾವು ಇಳಿದ್ಬಿಟ್ಟು ಇವ್ರು ಸಮಾಜದಲ್ಲಿ ಫ್ರಂಟ್ ಅಲ್ಲಿ ನಿಂತ್ಕೊಂಡು ಒಂದು ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ ಏನಾಗ್ತದೆ ಏನಿಲ್ಲ ಅಂತ. ಅವರು ಫಸ್ಟ್ ಹ್ಯಾಂಡ್ ಅಲ್ಲಿ ನಮ್ಮ ಕ್ಲೈಂಟ್ಸ್ ಕೂಡ ಕರೆಕ್ಟಾಗಿ ಮಾತಾಡಲ್ಲ. ಏನಾದ್ರು ವಕೀಲರ ಮೂಲಕ ಅವ್ರು ಸೊಫಿಸ್ಟಿಕೇಟೆಡ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತಾರೆ. ಕ್ಲೈಂಟ್ಸ್ ಇಂದ ನಿಜವಾದ ದುಃಖ ಏನಿರುತ್ತೆ, ಅಳಲ್ ಏನಿರುತ್ತೆ, ಅವರು ವಕೀಲರ ಮುಂದೆನೆ ಹೇಳ್ಕೊಳ್ಳೋದು. ಅವಾಗ ಅನ್ಸುತ್ತೆ, ಅವಾಗ ಅನಿಸ್ತು, ನಾನು ಅನ್ಕೊಂಡಿದ್ದು ತಪ್ಪಿತ್ತು. ಅಂದ್ರೆ ನಿಜವಾದಂತಹ ಒಂದು ಜಸ್ಟಿಸ್ ಕೊಡುವಂಥದ್ದು ಅಥವಾ ಸಂಕಟಕ್ಕೆ ಒಂದು ಸ್ಪಂದನೆಯನ್ನ ಮಾಡುವಂಥದ್ದು ಇದ್ದಿದ್ದು ಕೇವಲ ವಕೀಲರ ಹತ್ರ ಮಾತ್ರ ಅಂತ ಅನ್ಕೊಂಡು. ಸೊ ಹಾಗಾಗಿ ನಾನು ಇವತ್ತು ಹೆಚ್ಚಿಗೆ ಒಂದು ಸಮಯವನ್ನು ತಗೊಳ್ಳೋದಿಲ್ಲ. ಇವತ್ತಿರೋದು ವಕೀಲರ ದಿನಾಚರಣೆ. ಅವರು ನಾವು ತುಂಬಾ ಸ್ಯಾಕ್ರಿಫೈಸ್ ಅವರು ಅವ್ರ ಜೀವನದಲ್ಲಿ ಮಾಡ್ತಾರೆ. ಅವರಿಗೆ ಕರೆಕ್ಟ್ ಆದ ರುಟೀನ್ಸ್ ಇರಲ್ಲ, ಎಲ್ಲೆಲ್ಲೋ ಯಾವ್ಯಾವ್ದೋ ಊರುಗಳಿಗೆ ಓಡಾಡ್ತಾ ಇರ್ತಾರೆ. ಊಟ ಮಾಡೋದಕ್ಕೂ ಕೂಡ ಅವರಿಗೆ ಬೆಳಿಗ್ಗೆ ಎದ್ದ ತಕ್ಷಣ, ಮುಂಚೆ ಮೈಸೂರಿದಾಗ ಒಬ್ರು ವಕೀಲರು ಹೇಳ್ತಾರೆ, ಸೀನಿಯರ್ ಅಡ್ವೊಕೇಟ್, ಅವ್ರಿನ್ನೂ 6 ಗಂಟೆ ಆಗಿರಲ್ಲ, ಏಳೋಕ್ಕಿಂತ ಮುಂಚೆನೆ ಮನೆ ತುಂಬಾ ಬಂದು ಕ್ಯೂ ನಿಂತ್ಕೊಳ್ಳೋದಂತೆ ಆ ಕ್ಲೈಂಟ್ಸು. ಅವ್ರಿಗೆ ಊಟ ಮಾಡೋದಕ್ಕೂ ಕೂಡ ಇಲ್ಲ, ಅವ್ರ ಜೊತೆ ಕುತ್ಕೊಂಡ್ಬಿಟ್ರೆ ಕ್ಲೈಂಟ್ ಜೊತೆ ಮಾತಾಡ್ತಾ ಕೂತ್ರೆ ಇನ್ನಲ್ಲಿ ಬ್ರೇಕ್ಫಾಸ್ಟ್ ಮಾಡೋಕ್ಕೂ ಅವ್ರು ಬಿಡೋದಿಲ್ಲ. ಇನ್ನು ಮತ್ತೆ ಕೋರ್ಟಿಗೆ ಕರೆಕ್ಟ್ ಟೈಮಿಗೆ ಓಡ್ ಬರಬೇಕು. ನಾವು ಸಂಜೆ ತನಕ ಆಗ್ಬೋದು ಅದು. ಅದು ಮುಗಿದಾದ್ಮೇಲೆ ಮತ್ತೆ ಸಾಯಂಕಾಲ ಹೋಗ್ಬಿಟ್ಟು ಮತ್ತೆ ಅವರು ಕೇಸ್ಗಳನ್ನ ಕ್ಲೈಂಟ್ ಜೊತೆಗೆ ಒಂದು ವ್ಯವಹಾರನ ಮಾಡ್ತಾ ಇರ್ತಾರೆ. ಅದಷ್ಟೇ ಅಲ್ಲದೆ ನಾವೀಗ ಅನೇಕ ಒಂದು ದುರ್ಗತಿಗಳನ್ನ ನಾವು ನೋಡ್ತಾ ಇದ್ದೇವೆ. ವಕೀಲರು ಒಂದು ರೀಸೆಂಟ್ ಆಗಿ ಒಂದು ಮೂವಿ ನೋಡಿದೆ. ಅದ್ರೊಳಗಡೆ ಏನು ಅಂತಂದ್ರೆ, ಒಬ್ಳು ವಕೀಲೆ ನ್ಯಾಯದ ಪರವಾಗಿ ನಿಂತು ಒಂದು ಡ್ರಗ್ ಡೀಲರ್ ಇರ್ತಾನೆ, ಅದರಿಂದ ಎಷ್ಟೆಲ್ಲ ಹಾನಿ ಆಗ್ತಾ ಇರುತ್ತೆ ಸೊಸೈಟಿಗೆ. ಅದಕ್ಕೆ ಅದು ನಿಂತ್ಕೊಂಡ್ಬಿಟ್ಟು ಅವಳು ಒಂದು ಕೇಸನ್ನ ವಿನ್ ಆಗ್ತಾಳೆ, ಅವನನ್ನ ಜೈಲಿಗೆ ಕಳಿಸ್ತಾಳೆ. ಯಾವ ಅವ್ನು ನೋಡ್ತಾ ಇದ್ನಲ್ಲ, ಅವಳು ಎಷ್ಟೆಲ್ಲ ಚೆನ್ನಾಗಿ ಕೋರ್ಟಲ್ಲಿ ಆರ್ಗ್ಯುಮೆಂಟ್ಸ್ ಮಾಡ್ತಾ ಇದ್ಲು, ಅವಳ ಪರವಾಗಿ ಜಡ್ಜ್ಮೆಂಟ್ ಆಯ್ತು. ಅವ್ನು ಯಾರು ನೋಡ್ತಾ ಇದ್ದ, ಆಕೆ ಒಂದು ಜೀವನವನ್ನೇ ಪೂರ್ತಿ ಬರ್ಬಾದ್ ಮಾಡ್ಬಿಡ್ತಾನೆ. ಒಂದು ಆಕ್ಸಿಡೆಂಟ್ ಮಾಡಿಸ್ತಾನೆ, ಮತ್ತೆ ಎಲ್ಲ ಪೂರ್ತಿ ಫ್ಯಾಮಿಲಿ ಸಿಸ್ಟಮ್ ಹಾಳಾಗುತ್ತೆ, ಡೈವೋರ್ಸ್ ಆಗುತ್ತೆ ಅವಳಿಗೆ. ಕೊನೆಗೆ ಅವಳು ಒಂದು ಡೆತ್ ಆಗೋ ಮಟ್ಟಿಗೆ ಒಂದು ಪರಿಸ್ಥಿತಿ ಹೋಗುತ್ತೆ. ನಾವು ಇವತ್ತು ಕೂಡ ನೋಡ್ತೇವೆ ಇವರೆಲ್ಲರೂ ಕೂಡ, ಯಾಕಂದ್ರೆ ವಕೀಲಿಕೆ ಅಂತಂದ್ರೆ.